ಮೂರು ದಿನಗಳ ಕ್ರೈಸ್ ನೌಕರರ ಸಂವಿಧಾನಾತ್ಮಕ ಸತ್ಯಾಗ್ರಹ ಯಶಸ್ವಿ. ಕರ್ನಾಟಕ ರಾಜ್ಯದ ವಸತಿ ಶಾಲೆಗಳ ನೌಕರರ ಸಂಘದ ವತಿಯಿಂದ ಸಂವಿಧಾನಾತ್ಮಕ ಸತ್ಯಾಗ್ರಹ ಮಾಡುವ ಮೂಲಕ ಮಾನ್ಯ ಘನ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡರು. ಏನಂದ್ರೆ, ಶಿಕ್ಷಣ ಇಲಾಖೆಯ ಶಾಲೆಗಳ ನೌಕರರು, ಆದರ್ಶ ವಿದ್ಯಾಲಯ ಶಾಲೆಗಳು, ಕಸ್ತೂರಿ ಬಾಲಿಕೆಯರ ವಸತಿ ಶಾಲೆಗಳು, ಸರ್ಕಾರಿ ಪ್ರೌಢಶಾಲೆಗಳ ನೌಕರರು ಕೆಜಿಐಡಿ, ಇಜಿಐಎಸ್, ಡಿಸಿಆರ್ಜಿ, ಕೆಎಎಸ್ಎಸ್ ಮುಂತಾದ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಹೊಂದಿರ್ತಾರೆ. ಇನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಮೊರಾರ್ಜಿ ಶಾಲೆಗಳ ನೌಕರರು ಕೆಜಿಐಡಿ, ಡಿಸಿಆರ್ಜಿ, ಇಜಿಐಎಸ್, ಕೆಎಎಸ್ಎಸ್ ಮುಂತಾದ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಹೊಂದಿರ್ತಾರೆ. ಇನ್ನು ಸಮಾಜ ಕಲ್ಯಾಣ ಇಲಾಖೆಯ ಎಸ್ಡಬ್ಲ್ಯೂಡಿ ಆಶ್ರಮ ವಸತಿ ಶಾಲೆಗಳ ನೌಕರರು ಕೂಡ ಕೆಜಿಐಡಿ, ಡಿಸಿಆರ್ಜಿ, ಇಜಿಐಎಸ್ ಹಾಗೂ ಕೆಎಸ್ಎಸ್ ಮುಂತಾದ ಎಲ್ಲ ಸೌಲಭ್ಯಗಳನ್ನು ಹೊಂದಿರ್ತಾರೆ. ಇನ್ನು ಕ್ರೈಸ್ ಶಾಲೆಗಳ ನೌಕರರು ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನು ಹೊಂದಿಲ್ಲ. ಕ್ರೈಸ್ ಶಾಲೆಗಳ ನೌಕರರಿಗೆ ಕೆಜಿಐಡಿ ಇಲ್ಲ, ಡಿಸಿಆರ್ಜಿ ಕೂಡ ಇಲ್ಲ ಹಾಗೂ ಇಜಿಐಎಸ್ ಕೂಡ ಇಲ್ಲ. ಜೊತೆಗೆ ಆರೋಗ್ಯ ಸಂಜೀವಿನಿ, ಜ್ಯೋತಿ ಸಂಜೀವಿನಿ ಅಂತೂ ಇಲ್ಲವೇ ಇಲ್ಲ. ಇನ್ನು ನಮಗೆ ಕೊಟ್ಟಿರುವುದು ಒಂದೇ ಒಂದು, ಅದು ಎನ್ಪಿಎಸ್. ಇದು ಸಂವಿಧಾನಿಕ ನ್ಯಾಯವೇ? ಇದು ಸಂವಿಧಾನಿಕ ಸಮಾನತೆಯೇ? ದಯಮಾಡಿ ನಮಗೆ ನಿರ್ದೇಶನವನ್ನು ನೀಡಿ, ನಮಗೂ ಸಂವಿಧಾನಿಕ ಸಮಾನತೆಯ ನ್ಯಾಯವನ್ನು ನೀಡ್ರಿ. ಇದು ಮಾನ್ಯ ಘನ ಸರ್ಕಾರಕ್ಕೆ ಹಾಗೂ ಮಾನ್ಯ ಅಧಿಕಾರಿಗಳಿಗೆ ವಿನಯಪೂರ್ವಕವಾಗಿ ಮನವಿಯನ್ನು ಮಾಡಿಕೊಂಡರು. ಈಗಾಗಲೇ 3 ದಿನಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ಸತ್ಯಾಗ್ರಹ ನಡೆಸಿ ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದು, ಬೇಡಿಕೆಗಳ ಈಡೇರಿಕೆಗೆ ಅಧಿಕಾರಿಗಳು ಕೇವಲ ಭರವಸೆ ನೀಡಿದ್ದಾರೆ. ಆದರೆ ಕಾರ್ಯಕಾರಿ ಸಮಿತಿಯ ನಿರ್ಧರಿಸಿದಂತೆ ವಿವಿಧ ಹಂತಗಳಲ್ಲಿ, ಅಂದರೆ ಫ್ರೀಡಂ ಪಾರ್ಕ್ನಲ್ಲಿ ಸತ್ಯಾಗ್ರಹ, ನಂತರ 29 ಮತ್ತು 30ರಂದು ಕಪ್ಪು ಪಟ್ಟಿ ಧರಿಸಿ ಕರ್ತವ್ಯಕ್ಕೆ ಹಾಜರು, 31ನೇ ಶನಿವಾರ 2:30ಕ್ಕೆ ಎಲ್ಲ ಜಿಲ್ಲೆಯ ನೌಕರರು ಸೇರಿ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಿ ಮನವಿ ಪತ್ರ ಸಲ್ಲಿಸುವುದು, ಇವೆಲ್ಲವೂ ಕೂಡ ಮಾಡಲಾಯಿತು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಇದ್ದೇವೆ. 826 ವಸತಿ ಶಾಲೆಗಳಲ್ಲಿ ಯಾವುದೇ ಮುಖ್ಯಸ್ಥರು ನಿಮಗೇನಾದ್ರೂ ತೊಂದರೆ ಮಾಡಿದ್ರೆ ನಮಗೆ ಕಮ್ಯುನಿಕೇಟ್ ಮಾಡಿ. ನಾಗರಾಜ್ ನಾವಿದ್ದೀವಿ, ನಮ್ಮೆಲ್ಲ ಅಧ್ಯಕ್ಷರಿದ್ದಾರೆ. ನಾವು digit to digit follow up ಮಾಡ್ತೀವಿ, ಕ್ಷಣ ಕ್ಷಣಕ್ಕೂ ಫಾಲೋ ಅಪ್ ಮಾಡ್ತೀವಿ, ಕ್ಷಣ ಕ್ಷಣಕ್ಕೂ ಬೆಂಬಲ ಕೊಡಿಸ್ತೀವಿ. ಪ್ರತಿಯೊಂದು ಡಿಸಿ ಆಫೀಸ್ ಮುಂದ್ಗಡೆ ಬರಲೇಬೇಕು, ಬರಲೇಬೇಕು, ಬರಲೇಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಪ್ಲಾನ್ ಮಾಡ್ಕೊಂಡು ಬಂದಿದೀವಿ, ಆ ಪ್ಲಾನ್ ಅಂತ ಹೋಗ್ಬೇಕು. ಮತ್ ಮತ್ತೆ ಏನಾರು ಹೊಸದಾಗಿ ತುರ್ಕಿ ನನಗೆ ನಾನು ಒತ್ತಡದಲ್ಲಿದ್ದೀನಿ, ನಾನು ಒಂದ್ಸರಿ ಎಸ್ ಅಂದ್ಬಿಡ್ತೇನೆ, ಅದು ನನಗೆ ಮುಳುವಾಗ್ಬಿಡ್ತದೆ. ದಯಮಾಡಿ ಪ್ರೋಟೋಕಾಲ್ ಪ್ರಕಾರ ನಾವು ಯಾವುದೇ ಸಚಿವರನ್ನಾಗ್ಲಿ ಅಥವಾ ಮಾನ್ಯ ಸಿಎಂ ಅವರನ್ನು ಮಾತಾಡೋಕೆ ಪ್ರೋಟೋಕಾಲ್ ಬೇಕಾಗುತ್ತೆ. ಈಗ ಏನು ಬೇಡ, ಬಂದು ಗೌರವ ಕೂತಿದೀವಿ. ಸಚಿವರು ಬಂದ್ರೆ ಮಾತಾಡ್ಸೋಣ, ಬರ್ಲಿಲ್ಲ ಅಂತಂದ್ರೆ ಕಾಯೋಣ. ಬೇರೆ ಸಾಹೇಬರು ಬಂದ್ರೆ ಮಾತಾಡ್ಸೋಣ, ಬರ್ಲ ಹೋದ್ರು ಕಾಯೋಣ. ಅವ್ರಿಬ್ರು ಬರ್ಲಿಲ್ಲ, ಈಗ ಹೇಳ್ತೀನಿ, ಅಷ್ಟು ಹೇಳ್ತಿದ್ ನೀನು. ಆಗ ಬರ್ಲಿಲ್ಲ, ಸಂಜೆ 4, 4:30 ಗಂಟೆ ಕಾಯೋಣ. 5 ಗಂಟೆಗೆ ಸ್ಟ್ರೈಕ್ ಕಾಲ್ ಆಫ್ ಆಗುತ್ತೆ. 4 ಗಂಟೆಗೆ ನಾನು ಸ್ಟೇಟ್ಮೆಂಟ್ ಕೊಡ್ತೇನೆ. ಒಂದು ವೇಳೆ ನಮ್ಮ ಮನವಿಗೆ ಪುರಸ್ಕರಿಸಿ ಪುಟ್ಟಣ್ಣರವರ ಕರೆಗೆ ಸ್ಪಂದಿಸಿ ನಾವು ಹಾಕೊಂಡಂತ ಈ ಮೂರನೇ ದಿನ ಸತ್ಯಾಗ್ರಹಕ್ಕೆ ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮಾನ್ ಮಣಿವಣ್ಣ ಸಾಹೇಬರು ಆಗಮಿಸಲಿದ್ದಾರೆ. ಗೌರವಾನ್ವಿತ ಸಚಿವರು ಈ ಸ್ಥಳಕ್ಕೆ ಆಗಮಿಸಲಿದ್ದಾರೆ. ಮುಂದಿನ ಹೋರಾಟ ರೂಪುರೇಷೆಗಳನ್ನ ನಾಳೆ ಏನಾಕಡೆ ಮುಂದುವರಿಸುವುದರ ಜೊತೆಗೆ ಮಧ್ಯಾಹ್ನ 3 ಗಂಟೆಗೆ ಕರೆಯನ್ನು ಕೊಡ್ತದೆ. ಅಟ್ ಎ ಟೈಮ್ ಎಲ್ಲರೂ ಕ್ರೈಸ್ ಆಫೀಸರ್ ಗ್ರೂಪ್ ಇಂದ ಆಚೆ ಬನ್ನಿ. 3000 ಜನ ಬಂದು ಕೂತಿರುವಂತಹ, ಫಿಸಿಕಲ್ ಆಗಿ ಕೂತಿರುವಂತಹ ನಮ್ಮನ್ನು ಹಂಬಲ್ ರಿಕ್ವೆಸ್ಟ್ ಮಾಡಿದೆ ನನ್ನೆ, ಸರ್ ಕ್ರೈಸ್ ಆಫೀಸರ್ ಅಲ್ಲಿ 2000 ಜನ ಇದ್ದೀವಿ, ನಾವು ಎಕ್ಸಿಟ್ ಆಗ್ಬಿಡ್ಬೇಕು. This RSA president and all representation. ಅರ್ಥ ಆಯ್ತಾ? ನಂತರ ಏನು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ವೈಯಕ್ತಿಕವಾಗಿ ಟ್ವಿಟರ್ ಖಾತೆಯಲ್ಲಿ ಇದ್ದೀರಿ, ಶಾಲಾ ಖಾತೆ ಅಲ್ಲ, ವೈಯಕ್ತಿಕ ಖಾತೆ.
ಎಸ್ಪೆಷಲಿ ಪ್ರಾಂಶುಪಾಲರು ಕೂಡ ಇವತ್ತು 3 ದಿನದಿನ ಸತತ 3 ದಿನಗಳಿಂದ ನಮ್ಮೊಂದಿಗಿದ್ದೀರಾ. ತಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕೆಂದ್ರೆ ಈಗ 13 ವರ್ಷಗಳಿಂದ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ಆದ್ರೆ ಈ 13 ವರ್ಷಗಳಿಂದ ನಮ್ಮಲ್ಲಿ ಯುನಿಟಿ ಇರ್ಲಿಲ್ಲ. ಆದ್ರೆ ಈ 13 ವರ್ಷವಾದ್ಮೇಲೆ ನಮ್ಗೆಲ್ಲ ಬುದ್ಧಿ ಬಂದಿದೆ. ಅದಕ್ಕೊಂದು ಸೂಕ್ತವಾದ ನಾಯಕರು ಕೂಡ ನಮ್ಗೆ ಸಿಕ್ಕಿದ್ರು, ನಮ್ಮ ರವಿಚಂದ್ರ ಅವರು, ಹಾಗೆ ನಮ್ಮ ಜಗದೀಶ್ ಸರ್ ಅವರು ಪ್ರಾಂಶುಪಾಲರು, ನಮ್ಮ ಸುರೇಶ್ ಸರ್ ಅವರು, ಇವರೆಲ್ಲರ ಒಂದು ಆಶಯದಿಂದ ನಾವೆಲ್ಲ ಇಂದು ಒಟ್ಟಾಗಿದ್ದೇವೆ. ಇದೊಂದು ಸೂಕ್ತ ಸಮಯ ನೌಕರ ಬಂಧುಗಳೇ, ನಾವೆಲ್ಲ ಒಂದಾಗಿ ಇರೋಣ. ಹಾಗಾಗಿ ಇದು ಕೊನೆಯ ಹೋರಾಟ ಅಲ್ಲ, ಇದು ನಮ್ಮ ಹೋರಾಟದ ಆರಂಭ. ಹಾಗಾಗಿ ಇವತ್ತು ಯಾರು ಕೂಡ ಈ 3 ದಿನಗಳಾಯ್ತು ಸಚಿವರು ಬಂದಿಲ್ಲ, ಯಾರು ಕೂಡ ನಿರಾಶೆ ಆಗ್ಬೇಡಿ. ಇನ್ನಷ್ಟು ನಾವು ತೀವ್ರವಾಗಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನ ಮಾಡೋಣ. ಸಕ್ಸಸ್ ಆಗಿಲ್ಲ ಅಂದ್ರೆ ಆಗಸ್ಟ್ ಅಲ್ಲಿ ಮಾಡೋಣ, ಅದು ಆಗಿಲ್ಲ ಅಂದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಮಾಡೋಣ. ಹಾಗಾಗಿ ನಾವು ನಮ್ಮ ಸಂಘದಿಂದ ಅಂದುಕೊಂಡಿದ್ದು ಈ ವರ್ಷ ಹೋರಾಟದ ವರ್ಷ. ನಮ್ಮ ಬೇಡಿಕೆಗಳು ಈಡೇರೋ ತನಕ ನಾವು ಹೋರಾಟ ಮಾಡೋಣ. ಇದೊಂದು ಸುಸಂದರ್ಭ ಬಂದಿದೆ ನಮ್ಗೆಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದೇವೆ. ಒಂದಿಷ್ಟು ಜನ ಇದ್ದಾರೆ, ಬೆರಳೆಣಿಕೆಯರಷ್ಟು ಜನ ಮಾತ್ರ ಹೊರಗಡೆ ಇದ್ದಾರೆ. ದಯವಿಟ್ಟು ಯಾರು ಕೂಡ ಅವರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ.
ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸುಮಾರು 3000 ಜನ ನಿನ್ನೆ ಮೊನ್ನೆಯಿಂದ ಇದ್ದಾರೆ. ಬಹಳಷ್ಟು ವಿಶೇಷ ಶಿಕ್ಷಕರಿದ್ದಾರೆ. 2-2,500ಕ್ಕಿಂತ ಹೆಚ್ಚು ವಿಶೇಷ ಶಿಕ್ಷಕರಿದ್ದಾರೆ. ಎಸ್ಪೆಷಲಿ ಪ್ರಾಂಶುಪಾಲರು ಬಹಳ ನಮಗೆ ನೈತಿಕ ಬೆಂಬಲವನ್ನ ಕೊಟ್ಟಿದ್ದಾರೆ. Hats off to them. ಹಾಗಾಗಿ ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೇವೆ. ಇಂದು ಸಚಿವರು ಬಂದ್ರೆ ಖುಷಿ, ಒಂದು ವೇಳೆ ಬರ್ಲಿಲ್ಲ what next? Next ನೀವೆಲ್ಲ ನಿಮ್ ನಿಮ್ ಜಿಲ್ಲೆಯಲ್ಲಿ ತಯಾರಾಗಬೇಕು. ನಾಳೆ ಕಪ್ಪು ಪಟ್ಟಿ ಧರಿಸೋಣ, ನಾಡ್ದು ತರಗತಿ, ನಾಡ್ದು ಅಸಹಕಾರ ಮಾಡೋಣ. ಡಿಸಿ ಆಫೀಸಿಗೆ ಯಾರ್ಯಾರು ಮನವಿ ಸಲ್ಲಿಸಿಲ್ವೋ, ಇನ್ನೂ ಒಂದು 10 ಜಿಲ್ಲೆಗಳು ಮನವಿ ಸಲ್ಲಿಸಿಲ್ಲ, ಅವರು ದಯವಿಟ್ಟು ತಮ್ಮ ತಮ್ಮ ಜಿಲ್ಲೆಯ ಪ್ರಾಂಶುಪಾಲರನ್ನ ಕರೆದುಕೊಂಡು ಡಿಸಿ ಆಫೀಸಿಗೆ ಹೋಗಿ ಎಲ್ಲ ಕಡೆ ಮನವಿ ಕೊಡಿ. SP ಆಫೀಸಿಗೆ, ಡಿಸಿ ಆಫೀಸಿಗೆ, ಸಿಒ ಆಫೀಸಿಗೆ ಎಲ್ಲ ಮನವಿ ಕೊಡಿ. ಹಾಗಾಗಿ 2ನೇ ತಾರೀಕಿನ ನಾವು ಏನ್ ಮಾಡೋಣ, ಅಸಹಕಾರ ಚಳುವಳಿಯನ್ನ ಮಾಡೋಣ. ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ನಾವು ಹೋರಾಟದ ರೂಪುರೇಷೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲ ಬೆಂಬಲವಾಗಿ ನಮ್ಗೆ ಪ್ರಾಂಶುಪಾಲರಿದ್ದಾರೆ. ಹಾಗಾಗಿ ದಯವಿಟ್ಟು ಕೂಡ ನಮ್ಮ ಪ್ರಾಂಶುಪಾಲರ ಸಂಘದವರು ಹಾಗೆ RSCA ಹಾಗೆ ನಮ್ಮ ಇಡೀ ಒಕ್ಕೂಟ ಈ ಒಂದು ಹೋರಾಟಕ್ಕೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೋ ಅವರೆಲ್ಲ ನಮ್ಮ ಒಟ್ಟಿಗಿದ್ದಾರೆ. ಬರೀ ಇಲ್ಲಿ 3000 ಜನ ಅಲ್ಲ, ನಮ್ಮ 6448 ಜನ ಯಾರಿದ್ದೀವಲ್ಲ ಪ್ರತಿಯೊಬ್ಬರು ಕೂಡ ಜಿಲ್ಲಾ ಮಟ್ಟದಲ್ಲಿ ಬರಬೇಕು. ಹಾಗಾಗಿ ಇವತ್ತು ಸಚಿವರು ಬಂದ್ರೆ ಆದೇಶಗಳಾದ್ರೆ ಆಗ್ಲಿ, ಒಂದ್ ವೇಳೆ ಆದೇಶಗಳಾದ್ರೆ ಹೋರಾಟಗಳನ್ನ ಹಿಂತೆಗೆದುಕೊಳ್ಳೋಣ, ಆದೇಶಗಳಾಗಿಲ್ವೋ ನಾಳೆಯಿಂದ ಮತ್ತೆ ಹೋರಾಟಕ್ಕೆ ತಯಾರಾಗೋಣ. ಇಷ್ಟೆಲ್ಲ ನೀವು ಜಿಲ್ಲಾ ಮಟ್ಟದಿಂದ ನಮ್ಗೆ ಸಪೋರ್ಟ್ ಕೊಟ್ಟಿದ್ದೀರಾ. ಎಸ್ಪೆಷಲಿ ಎಲ್ಲ ಜಿಲ್ಲೆಯವರು ಕಳೆದ ಬಾರಿ 2023ರಲ್ಲಿ ನಾವು ಕರೆದಾಗ್ಲೂ ಕೂಡ ಸಾಕಷ್ಟು ದೇಣಿಗೆಯನ್ನ ಕೊಟ್ಟಿದ್ದೀರಿ. ಆವಾಗ್ಲೇ ಬೆಳಗಾವ್ ಹೋರಾಟ ಆಗಿದ್ದಿದ್ರೆ ಅಲ್ಲೂ ಕೂಡ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ರು ಬಹುಶಃ. ಸರ್ಕಾರ ಸಚಿವರು ನಮ್ಗೆ ಅಂತ, ಆದ್ರೆ ಅಲ್ಲಿ ಅಧಿಕಾರಿಗಳು ಹೇಳಿದ್ರು ಯಾವ್ದು ಆಗಿಲ್ವಾ, ಆಗಿದೆಯಲ್ಲ, ಬೇಡಿಕೆಗಳಾಗಿದೆಯಲ್ಲ, ಯಾವ್ದು ಕಾಲ ಕಾಲಕ್ಕೆ ಮಕ್ಕಳಿಗೆ ನೋಟ್ಬುಕ್ ಕೊಡ್ತಾ ಇದೀವಲ್ಲ, ಶೂ ಕೊಡ್ತಾ ಇದೀವಲ್ಲ, ಇದೇ ಆಗಿದ್ದು. ನಿನ್ನೆ ಕೂಡ ಮಣಿವಣ್ಣನ್ ಸರ್ ಸಭೆಯಲ್ಲಿ ಹೇಳಿದ್ದೆ ಅದು. ಮಣಿವಣ್ಣನ್ ಸರ್ ಬಂದು 10 ವರ್ಷ ಆಯ್ತು, ಆದ್ರೆ ಯಾವ ಬೇಡಿಕೆ ಈಡೇರ್ಲಿಲ್ಲಲ್ಲ. ಯಾವ್ದಾಗಿದೆ? ಇಲ್ಲ, ಯಾವ್ದು ಆಗಿಲ್ಲ. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅವರು ಹೇಳಿದ್ರು ಮಣಿವಣ್ಣನ್ ಸರ್, ನಮ್ಮ ಇನ್ನೊಬ್ರು ಅಧಿಕಾರಿಗಳು ಕೇಳಿದ್ರು, ಯಾವ ಬೇಡಿಕೆನೂ ಈಡೇರಿಲ್ವಾ ಹೇಳಿ ಸರ್, ಇವರಿಗೆಲ್ಲ ಯಾವ್ಯಾವ ಬೇಡಿಕೆ ಈಡೇರಿದೆ ಅಂತ ಕೇಳಿದ್ರು. ಆವಾಗ ಅವರಿಗೆ ಮಾತಾಡ್ಲಿಕ್ಕೆ ಬರ್ಲಿಲ್ಲ. ಯಾಕೆಂದ್ರೆ ಯಾವ ಬೇಡಿಕೆ ಈಡೇರಿದೆ? ಬರೀ ಪಿಪಿ ಕ್ಲಿಯರ್ ಆಗಿದೆ, ಮೆಡಿಕಲ್ ರಿಯಂಬರ್ಸ್ಮೆಂಟ್ ಆಗಿದೆ, EL encashment ಆಗಿದೆ, ಮತ್ತೇನಾಗಿದೆ? ನಾವು ಹೋರಾಟಕ್ಕೆ ಹೋಗ್ತೀವಿ ಅನ್ನೋ ಒಂದು ಹೆದರಿಕೆಗೆ ಡಿಸಿಆರ್ಜಿ 5 ಲಕ್ಷ ಮಾಡ್ಕೊಟ್ರು. ಅದು 2023 ನಂತರ ಮರಣ ಒಂದು.
ಯಾವುದೋ ಒಂದು ಸಂಘದ ಸದಸ್ಯ ಅಧ್ಯಕ್ಷ ನಾನು DC office ಬರಲ್ಲ, ಸ್ಕೂಲ್ ಹೋಗ್ತೀನಿ, ಸಹಜ ಸರ್. ಒಂದು ಜಿಲ್ಲೆಯಲ್ಲಿ ಬಂದಿಲ್ಲ ಸರ್, ಒಂದು ಸ್ಕೂಲಲ್ಲಿ ಹೋಗಿಲ್ಲ. ಯಾರು ಉಳಿತಾರೆ, ಯಾರು ಜಗತ್ತಿಗೆ ಗೊತ್ತಾಗುತ್ತೆ. ಯಾರಿಗೆ ನಮ್ಮ ಐದು ಬೇಡಿಕೆಗಳು ಬೇಕಾಗಿಲ್ಲ ಅಂತ ಗೊತ್ತಾಗುತ್ತೆ. ಬರ್ದ ಹೋದ್ರ ಮೇಲೆ ತಲೆ ಕೆಡಿಸ್ಕೊಬೇಡಿ, ಇಗ್ನೋರ್ ಹಿಮ್, ಬಿಟ್ಟಾಕಿ ಅವನ್ನ. ಅವನ್ ಬಂದಿರೋದು ನೀವು ಪ್ರವೋಕ್ ಆಗ್ಬೇಡಿ, ನೀವು ಅವ್ನು ಪ್ರವೋಕ್ ಮಾಡ್ಕೊಂಡು ಕರ್ಕೊ ಹೋಗಿ, ಬರ್ಲಿಲ್ಲ ಬಿಟ್ಟಾಕೋಗಿ. ಇತಿಹಾಸದಲ್ಲಿ ಅವನು ಕಪ್ಪು ಚುಕ್ಕಿಯಾಗಿ ಉಳಿತಾನೆ. ಅರ್ಥ ಆಯ್ತಾ? ಹಾಗಾಗಿ ಯಾರು ನಮ್ಮ ಸಂಘ ಬೆಂಬಲ ಕೊಟ್ಟರು ಅಷ್ಟು ಸಂಘಗಳು ನಿಮ್ ಜೊತೆ ಇರ್ತವೆ. ಬೆಂಬಲ ಕೊಡದ ಹೋದರೂ ಸಹ ಅಲ್ಲಿಯ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ಧೈರ್ಯವಾಗಿ 5ನೇ ತಾರೀಕಿನವರೆಗೆ ನಮ್ಮ ಈ ನಿರಂತರದ ಹೋರಾಟಗಳನ್ನು ತಾವು ಭಾಗವಹಿಸಬೇಕು. ಭಾಗವಹಿಸ್ತೀರಾ? ಇವತ್ತು ಬರ್ಲಿಲ್ಲ, ಸಚಿವರು ಬರ್ಲಿಲ್ಲ, ಮೊನ್ನೆ ಸಚಿವರು ಮೊನ್ನೆ PR ಸಾಹೇಬರು ಬರ್ಲಿಲ್ಲ ಅಂತ ಆತಂಕಕ್ಕೊಳಗಾಗ್ಬೇಡ್ರಿ. ಅವ್ರ ಸರ್ಕಾರದ ನಿರ್ಧಾರವನ್ನು ನನ್ನ ಮೇಲೆ ತಿಳಿಸಿದ್ರು. ಆದ್ರೆ ಇವರೇ ಪುಟಾಣಿಗೆ ಹಿಂಸೆ ಮಾಡಿ ಮುಂದುವರಿಸಿದ್ದಾರೆ. ನಾವೇನ್ ಹೋಗ್ಬೇಕು ಅನ್ನೋದು ಅವ್ರ ನಿರ್ಧಾರ ಆಗಿರುತ್ತೆ. ಆದ್ರೂ ನಾನು ನಿನ್ನೆ ಇದೇ ಟೈಮಲ್ಲಿ ಹೇಳ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ, ಒಂದ್ ವೇಳೆ ಅವ್ರು ಬಂದ್ರೆ ಏನ್ ಮಾಡ್ಬೇಕು, ಬರ್ದು ಹೋದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳಿದ್ದೇನೆ. ಆ ಮಾತಂತ ನಡೀತಾ ಇದೆ. ಬಂದಿಲ್ಲ, ಹೋರಾಟ ಮುಂದುವರಿತದೆ. ರಾಜ್ಯ ತಂಡದವರು 2ನೇ ತಾರೀಕಿಂದ 5ನೇ ತಾರೀಕುವರೆಗೆ ಪ್ರತಿದಿನ ಒಂದೊಂದು ಜಿಲ್ಲೆ ಬರ್ತವೆ. ನಿಮ್ಮ ಜಿಲ್ಲೆಯಲ್ಲಿ 2ನೇ ತಾರೀಕು, ನಾನು 1ನೇ ತಾರೀಕು ಒಂದ್ ವೇಳೆ ನಮ್ಮ ಶಾಲೆ ಇರ್ತೀನಿ ನಾನು 29, 31ಕ್ಕೆ ನೀವೆಲ್ಲ ನಮ್ಮ ಶಾಲೆಯಲ್ಲಿ ಅವರ ಶಾಲೆಯಲ್ಲಿ ಇರಿ. 31ನೇ ತಾರೀಕು ನಮಗೆ ಮುಂದೆ ಹೋಗೋಣ. 4ನೇ ತಾರೀಕು ತರುವಾಯ ಮುಂದೆ ಏನ್ ಮಾಡ್ಬೇಕು ಅಂತ ನಿಮ್ಗೆಲ್ಲ ಮೆಸೇಜ್ ಕೊಡ್ತೇವೆ. ಇಷ್ಟು ವಿಚಾರಗಳನ್ನು ತಮಗೆಲ್ಲ ತಿಳಿಸ ತಾವು ಎಲ್ಲ ಎಷ್ಟು ಪ್ರೀತಿಯಿಂದ ಬಂದಿದ್ರೆ ಬಹಳ ಗಟ್ಟಿ ಎಚ್ಚರದಿಂದ ಎಚ್ಚರಿಕೆ ತಾವೆಲ್ಲ ಮನೆಗಳಿಗೆ ತೆರಳಿ ನಾಳೆ ಬೆಳಗ್ಗೆ ಇನ್ ಟೈಮ್ಗೆ ಬಯೋಮೆಟ್ರಿಕ್ ಹಾಕ್ಬೇಕು, ಅಷ್ಟೊಳಗೆ ಶಾಲೆಗಳಿಗೆ ತೆರಳಿ ಅಂತೇಳಿ ಎಲ್ಲ ಸಮಸ್ತ ವೃತ್ತಿ ಬಾಂಧವರಿಗೆ, ಎಲ್ಲ ನಮ್ಮ RSIನ ರಾಜ್ಯ ವಿಭಾಗೀಯ ಪದಾಧಿಕಾರಿಗಳಿಗೆ, ಜಿಲ್ಲಾ ಪದಾಧಿಕಾರಿಗಳಿಗೆ, ವೃತ್ತಿ ಬಾಂಧವರಿಗೆ, ಪ್ರಾಂಶುಪಾಲ ಸಂಘದ ಅಧ್ಯಕ್ಷರಿಗೆ, ಒಕ್ಕೂಟದ ಅಧ್ಯಕ್ಷರಿಗೆ, FDA, warden, nurse, computer, PE, music, drawing ಎಲ್ಲ ಸಂಘದ ಅಧ್ಯಕ್ಷರು ಮತ್ತೆ ಅಲ್ಲಿಯ ಸದಸ್ಯರುಗಳಿಗೆ ನಮ್ಮ ಈ ಮೂರು ನಮ್ಮ ನಾಯಕತ್ವದಲ್ಲಿ ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ನಡೆದಂತಹ ಈ ಅಭೂತಪೂರ್ವ ಒಂದು ಹೋರಾಟಕ್ಕೆ ಬೆಂಬಲಿಸಿದಂತ ನಿಮ್ಮೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸಿ ನನ್ನ ಘೋಷಣೆ ಮುಗಿಸ್ತೇನೆ. ಮುಂದುವರಿದ ನಮ್ಮ ಒಕ್ಕೂಟದ ಅಧ್ಯಕ್ಷರು ಬೋಲೋ ಭಾರತ್ ಮಾತಾ ಕಿ ಜೈ, RSA ಜೈ, ಒಕ್ಕೂಟ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇಲ್ಲ ಒಕ್ಕೂಟದ ಅಧ್ಯಕ್ಷರು ಮಾತಾಡ್ತಾರೆ.